ಹಾಯ್ ಫ್ರೆಂಡ್ಸ್, ಉಮಾನಂದ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇದು ಸಿರ್ಸಿ ಮಾರಿಕಾಂಬ ದೇವಸ್ಥಾನ ಅಂತ ಅಂದ್ಕೊಂಡ್ರಾ? ಅಲ್ಲ. ಇವಾಗ ಹುಬ್ಳಿಯೊಳಗೆ ಸ್ಟೇಷನ್ ರೋಡಲ್ಲಿ ಗಣಪತಿ ಇಟ್ಟಿದ್ರು. ಸಿರ್ಸಿ ಮಾರಿಕಾಂಬ ದೇವಿಯ ಮೂರ್ತಿ ಮಾಡಿದ್ರು. ಹೊರಗಡೆ ಸಿರ್ಸಿ ಮಾರಿಕಾಂಬಾದ್ದೇ ದೇವಸ್ಥಾನದ ಚಿತ್ರ ಮಾಡಿ ಒಳಗೆ ಗಣಪತಿ ಇಟ್ಟಿದ್ರು. ನಾನು ನಿಮಗೆ ಇದು ಒಂದೇ ಗಣಪತಿ ತೋರಿಸ್ತಾ ಇಲ್ಲ, ಸಿರ್ಸಿಗೂ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಸಿರ್ಸಿಗೆ ಕರ್ಕೊಂಡೋಗಿ ಒಂದು ಹಳ್ಳಿಗೆ ಕರ್ಕೊಂಡು ಹೋಗ್ತೀನಿ. ಸಿರ್ಸಿಯಿಂದ ಕಾನ್ಸೂರ್ ಅಂಥೇಳಿ, ಕಾನ್ಸೂರಿಂದ 2 ಕಿಲೋಮೀಟ್ರ್ ಒಳಗಡೆ ಹೋದರೆ ನಿಮಗೆ ಅಡಕಳ್ಳಿ ಅಂತ ಒಂದು ಊರು ಸಿಗುತ್ತೆ. ಅಲ್ಲಿ ಗೊಂಬೆ ಮನೆ ಸುಬ್ರಾಯ ಹೆಗಡ್ರ ಮನೆ ಅಂತ ಒಂದು ಮನೆ ಇದೆ. ಅವರು ಇಲ್ಲ ಇವಾಗ, ಅವರು ಮಕ್ಕಳು 3 ಮಂದಿ ಇದ್ದಾರೆ. ಅವರು ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದು ಅವರ ದೇವರ ಒಳ ದೇವರು, ಅವರ ಡೈಲಿ ಪೂಜೆ ಮಾಡೋದು. ಇದೇ ನೋಡ್ರಿ ಗಣಪತಿಯ ವೈಶಿಷ್ಟ್ಯ ಇವರ ಮನೆಯಲ್ಲಿ. ಈ ಗೊಂಬೆಗಳೆಲ್ಲವ ಸುಮಾರು 50-60 ವರ್ಷದ ಹಿಂದಿನ ಗೊಂಬೆ ಅಂತೆ ಇವೆಲ್ಲ. ಗಣಪತಿಯಲ್ಲಿ ಒಂದು ವಿಶೇಷ, ಕೆಂಪು ಗಣಪತಿನೇ ಮಾಡೋದಂತೆ. ಆಮೇಲೆ 6 ತಲೆಮಾರಿಂದ ಈ ಗಣಪತಿ ಇಡ್ತಾ ಬಂದಿದ್ದಾರೆ ಇವರು. ಈ ಥರ ಗೊಂಬೆ ರಾಮಾಯಣದ್ದು, ಮಹಾಭಾರತದ್ದು ಎಲ್ಲ ಚಿತ್ರ ಮಾಡಿ ಇಡ್ತಾರೆ. ಆದರೆ ಈಗ ಎಷ್ಟೋ ಗೊಂಬೆಗಳೆಲ್ಲ ಹೋಗಿವೆ. ಸುಮಾರು 6 ತಲೆಮಾರುಗಳಿಂದ ಈ ಗಣಪತಿ ಇಲ್ಲೇ ಕೂಡ್ತಾ ಬಂದಿದೆಯಂತೆ. ಅವರ ಅಜ್ಜನ ಅಜ್ಜನ ಅಜ್ಜನವರೇ ಹೇಳ್ತಿದ್ರಂತೆ ಹಾಗೆ. ಆಮೇಲೆ ಕೆಂಪು ಗಣಪತಿನೇ ಇಲ್ಲಿ ವೈಶಿಷ್ಟ್ಯ. ಆಮೇಲೆ ಇಲ್ಲಿ ಯಾವ ರೀತಿ ನಡೀತದೆ ಈ ವಿಶೇಷ ಅನ್ನೋದು ಇಲ್ಲಿಯ ಯಜಮಾನರಾದಂಥ ಗಣಪತಿ ಹೆಗಡೆಯವ್ರ ಬಾಯಲ್ಲಿ ಕೇಳೋಣ. ಇದು ರಾಹುಗನ್ನಡಿ, ಆ ಕಡೆ ಈ ಕಡೆ 2 ರಾಹುಗನ್ನಡಿ ಇದೆ. ಇದು ಸುಮಾರು 200 ವರ್ಷದ ಹಿಂದಿನಿಂದಾನೂ ಇದನ್ನು ಇಡ್ತಾನೆ ಬಂದಿದ್ದಾರಂತೆ. ಇಲ್ಲಿ ಅದೇ ರಾಮಾಯಣ, ಮಹಾಭಾರತ ಎಲ್ಲ ಕತೆ ಹೋಲುವಂಥ ಗೊಂಬೆಗಳನ್ನು ಮಾಡಿಟ್ಟಿದ್ದಾರೆ.
ಅದಕ್ಕೆ ಮೊದಲಿಂದ ಅನಾದಿ ಕಾಲದಿಂದ ಬಂದಂಥ ಪೀಠ ಮತ್ತು ಅದಕ್ಕೊಂದು ಮರದ ಕಿರೀಟ ಇದ್ದು ಅದಕ್ಕೆ ಬೆಳ್ಳಿ ಕವಚ ಈಗಿರುವಂಥದ್ದು. ಆ ಕಿರೀಟನೂ ಭಾಳ ಹಳೆ ಕಾಲದಿಂದ ಬಂದಂಥದ್ದು. ಆ ನಂತರದಲ್ಲಿ ಕೆಲವೊಂದು 6 ಮರದ ಗೊಂಬೆಗಳು, ಅದು ಅಷ್ಟೇ 150-200 ವರ್ಷದ.
ಈಶ್ವರ ಕಾಣ್ತಾ ಇದ್ದಲ್ಲ,
ಅದು ಈಶ್ವರ, ಅದಕ್ಕೊಂದು 8-9 ವರ್ಷ ಈಶ್ವರನ ಗೊಂಬೆ. ಆನಂತರ ಅದು ಪಾರ್ವತಿ ಆಚೆದು, ಅದು ಅಷ್ಟೇ ಒಂದು 7-8 ವರ್ಷದ ಇದಾಗಿದ್ದು. ಇದು ಕೆಳಗಿಂದು ಮರದ ಗೊಂಬೆ 6 ಗೊಂಬೆ ಇದ್ದು, ಅದು ರಾವಣ ಪರಿವಾರದ ಲೆಕ್ಕದಲ್ಲಿ ಇದ್ದಿದ್ದು. ಒಂದು ಹನುಮಂತ, ಆನಂತರ ಅದು ಭರತ, ಶತ್ರುಘ್ನ ಅಲ್ಲಿದ್ದಿದ್ದು, ಅಲ್ಲಿ ಲಕ್ಷ್ಮಣ ಅದು ಮೇಲಿಂದು. ಇದು ರಾಮ ಸೀತೆ, ಮಧ್ಯದಲ್ಲಿ ದತ್ತಾತ್ರೇಯನ ಮೂರ್ತಿ, ಮಣ್ಣಿನ ಗೊಂಬೆ. ಅದಕ್ಕೆ ಸುಮಾರು 10-15 ವರ್ಷದ
15 ವರ್ಷದ ಹಿಂದಿನ ಗೊಂಬೆ ಇದು.
ಇದೊಂದು ಸರಸ್ವತಿ, ಇದು ಕೃಷ್ಣ, ರಾಧಾಕೃಷ್ಣ, ಇದೆಲ್ಲ ಮಣ್ಣಿನ ಗೊಂಬೆ. ಇದು ಭೀಮ ಎಳೆದು ನನ್ನ ಅಜ್ಜನ ಕಾಲದಲ್ಲಿ ಮಾಡಿದಂಥದ್ದು.
ಸುಮಾರು ಎಷ್ಟು ವರ್ಷದ ಹಿಂದಿಂದ?
ಇದಕ್ಕೆ ಸುಮಾರು 45-50 ವರ್ಷ ಆಗಿದೆ.
45-50 ವರ್ಷ ಆಯ್ತು.
50 ವರ್ಷ ಆಯ್ತು.
ಮರದ ಗೊಂಬೆ ಅದು?
ಮಣ್ಣಿನ ಗೊಂಬೆ ಇದು.
ಮಣ್ಣಿನ ಗೊಂಬೆನೇ?
ಮಣ್ಣಿನ ಗೊಂಬೆಗೆ 50 ವರ್ಷ ಆಯ್ತು.
50 ವರ್ಷ ಆಯ್ತು.
ಇದು ನರಸಿಂಹನ ಒಂದು ಇದ್ರೊಳಗೆ ಕಲ್ಪನೆ ಮಾಡಿದ್ದು. ಅವು ಹಿರಣ್ಯಕಶಿಪುನ ಸಂಹಾರ ಮಾಡುವಂತ ಸಂದರ್ಭದ್ದು. ಇದು 70 ವರ್ಷದ ಮೇಲೆ ಆಗಿದ್ದು ಇದು.
ಬಾಪ್ರೆ.
ಮಣ್ಣಿನ ಗೊಂಬೆ.
ಮಣ್ಣಿನ ಗೊಂಬೆ 70 ವರ್ಷ ಆಯ್ತು.
ವರ್ಷ ಆಗಿದ್ದು ಇದು. ಆನಂತರ ಅದರಲ್ಲಿ ಅಲ್ಲಿ ಇದು ಹೇಳಿದ್ನಲ್ಲಿ ಇದು ಕೃಷ್ಣ, ಇದೆಲ್ಲ ಈ ಇತ್ಲಾಗಿಂದ ಒಂದು 15-20 ವರ್ಷದ ಇತ್ಲಾಗಿನ ಗೊಂಬೆ ಇದು. ಇದು ಲಕ್ಷ್ಮೀ ನರಸಿಂಹ ಈ ವರ್ಷ ಮಾಡಿದ್ದು.
ಈ ವರ್ಷ ಬಂದಂತ ಗೊಂಬೆ.
ಈ ವರ್ಷ ಬಂದಂತ ಗೊಂಬೆ. ಇದು ರುದ್ರ ಭೀಮ ಅಳತ, ಅಂದ್ರೆ ಭೀಮ ದುಶ್ಯಾಸನನ್ನ ಕರಳು ಬಗೆಯುವಂತ ಒಂದು ಸನ್ನಿವೇಶದ್ದು ಒಂದು ಇದು. ಮೊದಲೆಲ್ಲ ಕೌರವ ಪಾಂಡವರೊಳ ಸಾಲು ಇಟ್ಟು ಹಿಂಗಿದ್ದೆಲ್ಲ ಮಾಡಿದಿತ್ತು. ಇದೆಲ್ಲ ಈಗ
ಈಗ ಸ್ವಲ್ಪ ಎಲ್ಲ ಗೊಂಬೆ ಮುರಿದ ಮೇಲೆ ಸ್ವಲ್ಪ ಬೇರೆ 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 ಟೈಪ್ ಮಾಡ್ತಾ ಇದ್ವಿ.
ಹೋಗ್ತಾ ಇದ್ದಿದ್ದು. ಈ ಮಂಟಪ ಏನು ಈಗ ಕಟ್ಟಿದ್ದ ಈ ಇದ್ದ ಈ ಸ್ಥಳನೇ ಈಗ ನೂರುಗಟ್ಟಲೆ ವರ್ಷದಿಂದ ಇದೇ ಜಾಗದಲ್ಲಿ ಆಗ್ತಾ ಇದ್ದ.
100 ವರ್ಷದಿಂದ ಇದೇ ಜಾಗದಲ್ಲಿ ಗಣಪತಿ ಇಡ್ತಾ ಇದ್ವಿ.
ಆಗಿದ್ದು.
100ಕ್ಕಿಂತ ಜಾಸ್ತಿ ವರ್ಷ
ಜಾಸ್ತಿ ಆಗಿದ್ದು. ಅಂದ್ರೆ ನಮ್ಗೆ ಹಳೆ ಮನೆ ಇದ್ದಾಗಲೂ ಇಲ್ಲೇ ಆಗಿತ್ತು. ಈ ಹೊಸ ಮನೆ ಕಟ್ಟಿದ ಮೇಲೂ ಈಗ ಅದೇ ಜಾಗದಲ್ಲಿ ಮತ್ತೆ ಅರ್ಥ ಮಾಡ್ತಾ ಇದ್ದೀವಿ ಅದನ್ನು.
ಹ್ಮ್ ಹ್ಮ್
6 ದಿವಸ ಇರುವಂತದ್ದು ಒಂದು
ಪದ್ಧತಿ 6 ದಿವಸ ಇತ್ತು.
6 ದಿವಸ ವಿಶೇಷವಾಗಿ ಒಂದೊಂದು ದಿವಸ ಒಂದೊಂದು ಕಾರ್ಯಕ್ರಮ ಆಗ್ತಾ ಇತ್ತು. ಪ್ರತಿ ದಿವಸ.
ಈಗ ಒಂದನೇ ದಿವಸ ಯಾವ ಕಾರ್ಯಕ್ರಮ ಆಯ್ತು?
ಒಂದನೇ ದಿವಸ ಮೂಲ ದೇವರು ಏನು ಒಳಗೆ ದೇವ್ರ ಪೀಠದಲ್ಲಿದ್ದ ಅಷ್ಟು ದೇವರನ್ನ ಇಲ್ಲಿ ತಂದು ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಮತ್ತು ಗಣಪತಿ ಉಪನಿಷತ್ತು, ಶ್ರೀ ಸೂಕ್ತ, ಪುರುಷ ಸೂಕ್ತ ಎಲ್ಲ ಹೇಳ್ಕೊಂಡು ಅಭಿಷೇಕ ಇದು. ದೇವ್ರನ್ನ ಅಷ್ಟು ದೇವರನ್ನ ಇಲ್ಲಿ ತಂದು ಇಟ್ಕೊಂಡು ಮೂಲ ದೇವರು ಏನಿದ್ದ ಅಲ್ಲಿ ಅದೊಂದು ಕಂಚಿಂದ ಏನೋ ಒಂದು ಪ್ರತಿಮೆ ಇತ್ತು ಗಣಪತಿ, ಒಂದು 4.5-5 ಇಂಚ್ ಎತ್ತರದ ಪ್ರತಿಮೆ. ಅದಕ್ಕೆ ಈಗ ಕವಚ ಎಲ್ಲ ಇತ್ತು. ಇದನ್ನ ಎಲ್ಲಾನು ತಂದು ಇಲ್ಲಿ ಅಭಿಷೇಕ ಎಲ್ಲ ಮಾಡ್ತೀಯ ಅವತ್ತು ಬೆಳಗಿನ ಇದರಲ್ಲಿ. ಆನಂತರ ಪೂರ್ಣ ಇದರಲ್ಲಿ ಎರಡನೇ ದಿವಸದಲ್ಲಿ ಸತ್ಯನಾರಾಯಣನ ಕತೆ ಅದೆಲ್ಲ ಅಲ್ಲಿ ಒಳಗೆ ದೇವ್ರ ಮುಂದೆ ನಡೀತು. ಇಲ್ಲಿ ಬಂದು ಎಲ್ಲ ಕಡೆ ಮತ್ತೆ ಮಂಗಳಾರತಿ, ಅಭಿಷೇಕ ಇದೆಲ್ಲ ಅಭಿಷೇಕ ಒಂದು ಇರ್ತಿಲ್ಲ, ಬಾಕಿ ಅಷ್ಟು ಇಲ್ಲ.
ಇಲ್ಲಿ ನಡೀತು.
ಆ ಉಳಿದ ದಿವಸ ಎಲ್ಲ ಅಲ್ಲಿ ದೇವರ ಒಳಗೆ ಪೂಜೆ ನಡೆಯುವಂಥದ್ದು. ಎರಡನೇ ದಿವಸ ಸತ್ಯನಾರಾಯಣ ಕತೆ, ಮೂರನೇ ದಿವಸ ಮಹಾ ಇದ್ರಿದ್ದ ಗಣಪತಿ ಸಂಕಲ್ಪದಲ್ಲಿ ಒಂದು ಗಣಹವನ ಕಾರ್ಯಕ್ರಮ. ಕಡೆ ನಾಲ್ಕನೇ ದಿವಸ ಸತ್ಯ ಗಣಪತಿ ಕತೆ. ಮೊದಲು ಸತ್ಯನಾರಾಯಣ ಎರಡನೇ ದಿವಸ, ನಾಲ್ಕನೇ ದಿವಸ ಸತ್ಯ ಗಣಪತಿ ಕತೆ. ಆನಂತರ ಐದನೇ ದಿವಸ ರುದ್ರಾಭಿಷೇಕ. ಅದಕ್ಕೆ ಸಂಕಲ್ಪದಲ್ಲಿ ಕನಿಷ್ಠ ಏಕಾದಶ ರುದ್ರ. ಕಡೆ ಆನಂತರ ಎಷ್ಟು ಜನ ಸೇರ್ತಾ ಎಲ್ಲ ಸೇರ್ಕೊಂಡು ಹೇಳುವಂಥದ್ದು ಏಕಾದಶ ರುದ್ರ ಮೀರಿ.
ಸುಮಾರು ಎಷ್ಟು ಜನ ಭಟ್ರಾಗ್ತಾ ದಿನ?
ಅವತ್ತು ಹೆಚ್ಚಿಗೆ ಭಟ್ರು ಇಲ್ಲ, ಎರಡು ಮೂರು ಜನ ಭಟ್ರು ಇರ್ತಾರೆ.
ಏಕಾದಶಿ ರುದ್ರ.
ಏಕಾದಶಿ ರುದ್ರಲ್ಲಿ. ಬಾಕಿ ಗೃಹಸ್ಥರು ಬಂದಂತವ್ರು ಹೇಳ್ತಾ ಒಂದು ಏಳೆಂಟು ಜನ ಎಲ್ಲ ಹೇಳೋದಂತ ಕೂತ್ತಾರೆ. ಐದನೇ ದಿವಸ. ಆರನೇ ದಿವಸ 1008 ಸಂಖ್ಯೆಯಲ್ಲಿ ಗಣಪತಿ ಉಪನಿಷತ್ತು. ಅದಕ್ಕೊಂದು 8-10 ಜನ ವೈದಿಕರು, ಮತ್ತೊಂದು 15-20 ಜನ ಬೇರೆ ಗೃಹಸ್ಥರು, ಹುಡುಗರು ಅಂತ ಉಪನಿಷತ್ ಕೊಡುವಂಥವು ನಮ್ಮ ಸಂಬಂಧಿಕರಲ್ಲಿ, ಆಪ್ತೇಷ್ಟರಲ್ಲಿ ಎಲ್ಲ ಊರು ಆಚೆ ಈಚೆ ಬದಿಯನ್ನೆಲ್ಲ ಬರ್ತಾ ಅಲ್ಲಿ ಸೇರಿ ಒಳಗೆ ದೇವ್ರ ಮುಂದೆ ಅಲ್ಲೇ ಹೇಳುವಂಥದ್ದು.
ಯಾರ್ಯಾರಿದ್ದ ಅವ್ರನ್ನೆಲ್ಲ ಕೂತ್ಕೊತ.
ದೇವ್ರ ಒಳಗೆ ಮೂರು ದೇವರು ಒಂದು ಮಂದಿ ಸೇರಿ ಇದಾಗುವಂಥದ್ದು.
ಒಂದು 20-25 ಮಂದಿ ಸೇರಿ ಹೇಳ್ತಾ.
ಅದಕ್ಕೆ ಅಷ್ಟೊತ್ತು ಅಭಿಷೇಕ, ಈಗ ರುದ್ರ ಆಗಲಿ ಅಥವಾ ಗಣಪತಿ ಉಪನಿಷತ್ ಇದಾಗಲಿ, ಅದಕ್ಕೆ ಅಭಿಷೇಕ, ದೇವರಿಗೆ ಅಭಿಷೇಕನೇ ಆಗ್ತಾ ಇತ್ತು.
ಒಂದ್ ಕಡೆ ಅಭಿಷೇಕ ನಡೀತಾ ಇರ್ತು, ಇನ್ನೊಂದ್ ಕಡೆ ಮಂತ್ರ ಪಠಣ ನಡೀತಾ ಇರ್ತು.
ಅದೆಲ್ಲ ನಡೆಯುವಂಥದ್ದು. ಆರನೇ ದಿವಸ ಇದಿಷ್ಟೆಲ್ಲ ಆದ ನಂತರದಲ್ಲಿ ಮಧ್ಯಾಹ್ನ ನಂತರದ ಪೂಜೆಯಲ್ಲಿ ಅಷ್ಟಾವಧಾನ ಸೇವೆ ಕಾರ್ಯಕ್ರಮ ಇತ್ತು. ಅದು ಸ್ವಲ್ಪ ವೇದ ವಿದ್ವಾಂಸರು ಇಂಥವೆಲ್ಲ ಬಂದು ಮತ್ತೆ ಸಂಗೀತ, ಭಜನೆ ಇಂಥವೆಲ್ಲ ಸ್ವಲ್ಪ ಇಂಥದ್ದು ಹೇಳುವಂಥವು. ಅವತ್ತು ಅದರಲ್ಲಿ ಅಷ್ಟಾವಧಾನ ಸೇವೆ ಅಂದ್ರೆ ಅಷ್ಟಕ, ಭಜನೆ, ಶಾಸ್ತ್ರ, ಪುರಾಣ, ಹಿಂಗಿದ್ರೆ ವ್ಯಾಕರಣ ಇದು ಎಲ್ಲ ಏನು ಸೇವೆ ಇರ್ತೋ ಅದೆಲ್ಲದೂ ಆಗುವಂಥದ್ದು.
ಎಲ್ಲ ಬರ್ತದ್ರೊಳಗೆ.
ಕಳ್ಸೋ ದಿವಸ ಮಹಾಮಂಗಳಾರತಿ ಅಂದರೆ ಸುಮಾರು 3 ತಾಸಿನ ಕಾರ್ಯಕ್ರಮನೇ ಅವತ್ತಾಗುವಂಥದ್ದು. ಆನಂತರ ಇಲ್ಲಿಂದ ಒಂದು 2 ಫರ್ಲಾಂಗ್ ಲೆಕ್ಕ ಆಯಿತು. ಅಲ್ಲಿ ತಗೊಂಡೋಗಿ ಗಣಪತಿ ವಿಸರ್ಜನೆ ಆರನೇ ದಿವಸ.
ವಿಸರ್ಜನೆ ಆರನೇ ದಿವಸ.
6 ದಿವಸದ ಕಾರ್ಯಕ್ರಮ ಈಗ ಎಷ್ಟೋ ವರ್ಷದಿಂದ ನಡೀತಾ ಇದ್ದಿತ್ತು. ಮತ್ತು ಹಬ್ಬದ ದಿವಸ ಮೂಲತಃ ಅಂದ್ರೆ ಸುಮಾರು 30 ಕೆಜಿ ಕಡಲೆ ಅಥವಾ ಪಂಚಕಜ್ಜಾಯ ಅಂದರೆ ಅದ್ರ ಆಗ್ತು.
ಆಗ್ಲೇಬೇಕು.
ಅದರ ತೂಕದ ಲೆಕ್ಕದಲ್ಲಿ ಅದು 75 ಕೆಜಿ ಆಗ್ತದೆ ಹೆಚ್ಚು ಕಡಿಮೆ.
ಅಬ್ಬಾ.
ತೂಕ ಪಂಚಕಜ್ಜಾಯ ತೂಕ ಮಾಡಿದ್ರೆ ಒಂದು 70-75 ಕೆಜಿನೇ ತೂಕ ಆಗ್ತದೆ.
ಹೋ ಹೋ. ಎಲ್ಲ ಸೇರಿದ ಮೇಲೆ.
ಆದ್ರೆ ಸಕ್ಕರೆ, ಬೆಲ್ಲ, ಸಕ್ಕರೆ ಇಂಥೆಲ್ಲ ಹಾಕಿ, ಕಾಯಿ, ಎಳ್ಳು ಎಲ್ಲ ಏನು ಹಾಕ್ತೀರೋ ಅದೆಲ್ಲ ಹಾಕೊಂಡು ಸುಮಾರು ಅಷ್ಟು ತೂಕದ ಪಂಚಕಜ್ಜಾಯನೇ ನೈವೇದ್ಯ ಆಗ್ತದೆ ಹಬ್ಬದ ದಿವಸ.
ಕಡಲೆ, ಬೇಳೆ, ಸಕ್ಕರೆ, ಬೆಲ್ಲ ಎಲ್ಲ ಸೇರಿದ ಮೇಲೆ. ಕಾಯಿ, ಎಳ್ಳು. 75 ಕೆಜಿ ಅಷ್ಟು ಆಗ್ತು.
ಬಾಕಿ ದಿವಸ ದಿವಸನೂ ದೇವರ ನೈವೇದ್ಯಕ್ಕೆ ಬೇರೆ ಬೇರೆ ಒಂದು ಕಜ್ಜಾಯ. ಹಬ್ಬದ ದಿವಸ ಷೋಡಶ ಇದು
ಒಂದು 20-21 ಕಜ್ಜಾಯ ಅಂತೂ ಆಗೋದೇ ಹಬ್ಬದ ದಿನ.
ಕೈಲಾದಷ್ಟು ಆಗ್ತದೆ.
ಆಗ್ತು ಆಗ್ತು.
16 ಆಗ್ತದೆ ಕನಿಷ್ಠ, 16 ಅಂತೂ ಪಂಚಕಜ್ಜಾಯ ಇದು ಪ್ರಸಾದದ ಲೆಕ್ಕಕ್ಕೆ ಅಲ್ಲಿಗೆಲ್ಲ ಸೇವನೆ ಒಂದು ನೈವೇದ್ಯ ಕಸ್ತೂರ್ಬಾ ಅಂತ ಹಿಂಗೆ ಇರುವಂಥದ್ದು.
ಹಾಗೆ ಆಗ್ತು. ಅದೇ ಅದೇ ಸಾಮಾನ್ಯ ಎಷ್ಟು ವರ್ಷದಿಂದ ಈ ಗಣಪತಿ ಕೊಡಿಸ್ತಾ ಬರ್ತಾ ಇದ್ದಿ? 200
ಸುಮಾರು 200 ವರ್ಷಕ್ಕೆ ಆಗಿತ್ತು ಅಂದ್ರೆ ಅದಕ್ಕೂ ಹೆಚ್ಚಿನ ಗೊತ್ತಿಲ್ಲ.
ಅಂದಾಜು.
150 ವರ್ಷದ ಮೇಲೆ 200 ವರ್ಷ ಅದಕ್ಕೂ ಹಿಂದೂ ಆಗಿದೆ ಅಂದ್ರೆ ನನ್ನ ಅಜ್ಜಂಗೆ ಅವನಿಗೆ ಎಷ್ಟು ವರ್ಷದಿಂದ ಚಾಲು ಆಗಿದ್ರು ಗೊತ್ತಿತ್ತಿಲ್ಲ ಅದು.
ನೆನಪಿಲ್ಲ, ಅಜ್ಜಂಗೆ ಗೊತ್ತಿಲ್ಲ.
ಅದು ಗೊತ್ತಿಲ್ಲ ಅದು.
ಅಜ್ಜನ ನಂತರ ನಿಂಗೆ ಅಪ್ಪ, ಅಪ್ಪನ ನಂತರ ನಿಂಗೆ ನಡ್ಸ್ಕೊಂಡ್ ಬರ್ತಾ ಇದ್ದಿ.
ಹ್ಞೂ ಹ್ಞೂ ಇದು ಹಿಂಗೆ ಮಾಡ್ತಾ ಇದ್ದಿದ್ದು ಹಿಂಗಿದ್ದು ಎಲ್ಲ.
ಓಕೆ, ಧನ್ಯವಾದ.
ಮತ್ತು ಈ ಪೀಠ ಎಲ್ಲ ಮಂಟಪದ ಸೆಟ್ ಎಲ್ಲ ಇದಕ್ಕೂ ಎಷ್ಟು ವರ್ಷ ಆಗ್ತಾನೆ, 50, 60, 75 ವರ್ಷದ ಮೇಲೆ ಇದು ಇದೆಲ್ಲ ಇದ್ದು ಸೆಟ್ ಇದೆಲ್ಲ.
ಹಾಂ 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 ಸೆಟ್ ಅವ್ರದ್ದು.
ಈಗ ಇದನ್ನು ಹಾಗೆ ಹಳೆ ಮನೆ ಇದ್ದಾಗ ಏನು ಜಾಗದಲ್ಲಿ ಇತ್ತು, ಈಗ ಅದೇ ಜಾಗದಲ್ಲಿ ಹೊಸ ಮನೆಯಲ್ಲೂ ಅದೇ ಜಾಗದಲ್ಲಿ ಮಂಟಪ ಕೂಡಿಸು, ಅದೇ ಜಾಗದಲ್ಲಿ ದೇವರ ಪೀಠನೂ ಅದೇ ಜಾಗದಲ್ಲಿದ್ದು.
ವೀಕ್ಷಕರೇ, ಕೇಳಿದ್ರ ಗಣಪತಿ ಹೆಗಡೆಯವ್ರ ಬಾಯಿಂದವ, ಇದು ಒಂದು ದೇವಸ್ಥಾನದ ಥರ ಕಾಣಿಸ್ತದೆ. ಅಲ್ಲಿ ಹೋದರೆ ಸೇಮ್ ದೇವಸ್ಥಾನದೊಳಗೆ ನಾವು ಹೋಗ್ತಾ ಇದ್ದೇವೆ ಅಂತ ಅನ್ನಿಸ್ತಾ ಇದೆ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಈ ಗೊಂಬೆಗಳನ್ನೆಲ್ಲ ಅವ್ರ ಮೂರು ಜನ ಮಕ್ಕಳೇ ಸೇರಿ ಸ್ವತಃ ಮಾಡ್ತಾರಂತೆ. ಧನ್ಯವಾದಗಳು.